ಸಾಕಷ್ಟು ಜನರು ಐದು ಕಿಲೋಮೀಟ್ರ್, ಯಾರು ಒಂದು ಎರಡು ಕಿಲೋಮೀಟ್ರ್ ನಡಲಾ ನಡಿಲಾರ್ದಂಥವ್ರು ಸಹಿತ ಇವತ್ತು ಐದು ಕಿಲೋಮೀಟ್ರ್ವರೆಗೆ ಆ ಮೆರವಣಿಗೆಯಲ್ಲಿ ತಮ್ಮ ಮೈ ಮರೆತಾರ ಅಂತ ಮೈ ಮರೆತು ಆ ಮೆರವಣಿಗೆಯಲ್ಲಿ ಭಾಗಿಗಳಾಗಿದ್ದಾರೆ. ಅದೇ ಪ್ರಕಾರ ಇಲ್ಲೆಲ್ಲ ಒಂದು ಮಂಟಪ, ಜಗನ್ನಾಥ ಮಹಾರಾಜರ ಮೂರ್ತಿಯ ಸ್ಥಾಪನಾ, ಅದ್ರ ಜೊತೆಗೆ ಪ್ರಾಣ ಪ್ರತಿಷ್ಠಾಪನಾ, ಇವೆಲ್ಲ ಕಾರ್ಯದೊಳಗೂ ಅತ್ಯಂತ ಆಸಕ್ತಿಯಿಂದ ತಾವೆಲ್ಲ ಮಾಡಿದಿರಿ. ಸಮಯನ ಭಾಳ ಆಗೈತಿ, ಇನ್ನೆಲ್ಲ ಭಜನೆ ಆಗ್ಬೇಕು, ಜಾಗರಣೆ ಎಲ್ಲ ಇರೋದ್ರಿಂದ ಇನ್ನೂ ಹೇಳೋರು ಭಾಳ ಅದಾರ, ಹೇಳ್ಬೇಕನ್ನೋ ಅಪೇಕ್ಷೆ ಭಾಳ. ಯಾಕಂದ್ರೆ ಹೇಳೋದಂದ್ರೆ ಹೆಂಗಿರ್ತೈತೆ ಅಂತಂದ್ರೆ, ಒಬ್ಬ ಹೇಳಕತ್ತಿದ್ದ ಹೇಳಕತ್ತಿದ್ದ ಅವ ಹಂಗೆ ಹೇಳ್ತಿದ್ದ, ಈಗ ಹೆಂಗೆ ರಾಮನ್ ಮಹಾರಾಜ ಹೇಳ ಮಾತಾಡಕತ್ತಿದ್ರಲ್ಲ ಹಂಗೆ ನಡೆದಿತ್ತು. ಅಂದ್ರೆ ಮಾತಾಡೋದಂದ್ರೆ ಅದರ ಅರ್ಥ ಸಾಕಪ್ಪ ಅನ್ನಂಗೆ ಅದು. ಹಂಗೆ ಅವ್ರು ಇವೇನು ಬಿಡಂಗಿಲ್ಲ ಬಾ ಅಂತ ಹೇಳಿ ಅವ್ರು ಒಬ್ಬೊಬ್ರು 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 ಎದ್ದು ಹೋದ್ರು. ಎಲ್ಲ ಅಲ್ಲಿ ಕೇಳ ಕೇಳಾರು. ಒಬ್ಬ ಮಾತ್ರ ಗಚ್ಚಂಗೆ ಕೂತಿದ್ದ ಅವ. ಅವ ಅವ್ರೇನು ಗುರುಗಳು ಹೇಳ್ತಿದ್ರು, ಅವು ಎಲ್ಲರೂ ಎದ್ದು ಹೋದ್ರು, ಇವ ಒಬ್ಬ ಏನು ಕೂತಿದ್ದ ಅವನು ಒಬ್ಬನ ನೋಡ್ಕೋತ ಕೂತ್ರು ಅವರು. ಕಡಿಕ ಅವ್ರದ್ದು ಹೇಳೋದು ಮುಗೀತು. ಅವ್ರು ಹೇಳಿ ಹೇಳಿ ಬ್ಯಾಸತ್ರ ಮುಗಿಸ್ರ ಅವ್ರು. ಅವಾಗ ಅವ ಏನು ಎದುರಿಗೆ ಒಬ್ಬ ಕೂತಿದ್ದ ಅವಾಗ ಏನಂದ್ರು, ಅವ್ರಿಗೆ ತಿಳಿತೋ ಬೀಳ್ತೋ ಗೊತ್ತಿಲ್ಲ, ಅವೆಲ್ಲ ಎದ್ದು ಹೋದವು. ನೀವೊಬ್ಬ ನಾ ಹೇಳೋದು ತಿಳ್ಕೊಳ ಅಂತ ತಿಳ್ಕೊಂಡವ ಅಂದ್ರೆ, ನೀವೊಬ್ಬ ನೋಡಪ್ಪ, ನೀವೊಬ್ಬ ಕೂತಿದ್ದತ್ತ ಅವ ಹೇಳವಂದ. ಅವೇನು ಒಬ್ಬನೇ ಏನು ಕೂತಿದ್ದ, ಅವ ಏನು ಹೇಳಿದತ್ತಂದ್ರೆ, ನಾ ಅದಕ್ಕೆ ಕೂತಿಲ್ಲ, ನಿಂದ ಮುಗ್ಯಾಣ ನನ್ನ ಪಾಳೆ ಐತಿ, ಅದಕ್ಕೆ ಬಂದು ಕೂತೀನಿ ಅಂತ. ನಂದು ಮುಗಿತಕ ನೀ ಎದ್ದಂದ್ರೆ ನಿನ್ನ ನೋಡೋಣ. ಇದು ಹೆಂಗೈತಿ ಹೇಳೋದಂತ ಪರಿಸ್ಥಿತಿ. ಯಾಕಂದ್ರೆ ವೇದಿಕೆ ಇವರು ನಮ್ಮ ಶೃಂಗೇರಿ ಸಾಹೇಬ್ರು ಅತ್ಯಂತ ದೊಡ್ಡ ಮಂಟಪ, ಚಲೋ ಚಲೋ ಸ್ಪೀಕರ ಎಲ್ಲ ಹಂಗೆಲ್ಲ ಇನ್ನು ಮುಂದೆ ಮೃಷ್ಟಾನ್ನ ಅಡುಗೆ ಮಾಡಿಸ್ಯಾರ, ಇವೆಲ್ಲ ಐತಿ. ಯಾಕಂದ್ರೆ ನೀವೆಲ್ಲ ನಿಮ್ಮ ದಣಿವ ಆದರೂ ಸಹಿತ ದಣಿವ ಆಗಲಾರ್ದಂಗೆ ಇಂಥ ಒಂದು ವೇದಿಕೆ ಮುಂದೆ ಕೂತು ಇಲ್ಲಿವರೆಗೆ ಭಾಳ ಅತ್ಯಂತ ಸಮಾಧಾನದಿಂದ, ಯಾಕಂದ್ರೆ ನಿಮಗೆ ಏನು ಬೇಕಾಗೈತಿ ಅದು ಸಿಕ್ಕೈತಿ. ಅವ್ರು ಶೃಂಗೇರಿ ಸಾಹೇಬ್ರು ಹೇಳ್ತಾರೆ, ನನ್ನ ಜನ್ಮ ಸಾರ್ಥಕತೆ ಆತತೆ. ಅವ್ರು ಮೊನ್ನೆ ನಾನೊಮ್ಮೆ ಆರಾಮಿಲ್ದಾಗ ಇಲ್ಲಿ ಬಂದೀನಿ, ನಾನು ನೋಡಕ್ಕೆ ಅವ್ರು ಬಂದಾರ, ಅವ್ರಿಗೆ ನಡಿಲಾಕ ಬರೋಲ್ಲ, ನನ್ನ ನೋಡಕ್ಕೆ ಬಂದಾರ ಆರಾಮಿಲ್ಲ. ನಾ ಹೇಳಿ, ನಿಮ್ಮ ಪರಿಸ್ಥಿತಿ ಹಿಂಗೈತಿ, ನನ್ನ ಯಾಕೆ ನೋಡಕ್ಕೆ ಬಂದ್ರಿ, ಸುಮ್ಮ ಆರಾಮ್ ತೊಗೋಬೇಕಿಲ್ಲ ತನ್ನೆ. ಅಂದ್ರೆ ಇಷ್ಟೊಂದು ಗುರು ಶಿಷ್ಯರ ಸಂಬಂಧ ಇದು ಹೃದಯದಿಂದ ಹೃದಯಕ್ಕೆ ಅಂತಂದ್ರೆ ಅಂತರಂಗ ಸುದ್ದಿ ಬಹಿರಂಗ ಸುದ್ದಿ ಅಂತಾರೆ. ನಾವೆಲ್ಲ ಹೊರಗಿನಿಂದ ಒಬ್ಬೊಬ್ರು ಒಬ್ಬೊಬ್ಬರು ಒಬ್ಬ ಒಬ್ಬ ಬೇರೆ ಬೇರೆ ವರ್ಣನೆ ಮಾಡ್ತಿರ್ತೀವಿ ಹೊರತಾಗಿ ಅಂತರಂಗದೊಳಗೆ. ಯಾಕಂದ್ರೆ ನನಗೆ ಆರಾಮಿಲ್ಲ, ನಾ ಮತ್ತೊಮ್ಮೆ ಗುರುಗಳ.
ಭೇಟಿ ಹಾಕಿ ಮಾಡಕ್ಕೆ ಬರ್ತಿತ್ತು. ಅವರೆಲ್ಲರೂ ಅವ್ರ ಮಕ್ಕಳು ಅದು ಇವರು ನಮ್ಮ ಚಂದ್ರಕಾಂತ್ ಅದು ಅವ್ರಿಗೆ ಬ್ಯಾಡ ಅಂದ್ರೂ ಬರತ್ತಾರೆ. ಇವತ್ತು ಮಾದೇವಪ್ಪಣ್ಣ ಅವ್ರು ರಿಕ್ಷಾ ತೊಗೊಂಬಂದಾರ, ಮಳೆ ಹತ್ತೈತಿ. ಅವು ಶೃಂಗೇರಿ ಸಾಹೇಬ್ರಂತೂ ಮಾತಾಡಕ್ಕೆ ಬರೋದು ಅಟ್ಟು ಎದೆ ಕಫ ತುಂಬೈತಿ, ನೆಗಡಿ. ಇದೆಲ್ಲ ಏನಪ್ಪ ಅಂದ್ರೆ ಇಂಥದ್ದೊಂದು ವಿಶೇಷವಾದಂಥ ಗುರು ಶಿಷ್ಯರ ಸಂಬಂಧ. ಇದೆಲ್ಲದಕ್ಕೂ ಕಾರಣ ಅಲ್ಲೇನು ನೀವು ಇವತ್ತು ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ರೆ ಜಗನ್ನಾಥ ಮಹಾರಾಜರು ಇದಕ್ಕೆ ಮುಖ್ಯ ಕಾರಣ ಅದು. ಯಾಕಂದ್ರೆ ಒಬ್ಬ ವ್ಯಕ್ತಿಯ ಅವನ ಜೀವನದಲ್ಲಿ ಅವನು ಬೇಕಾದ ಹಾದಿ ಹಿಡಿಬೋದು, ಅವ್ನ ಮಕ್ಳು ಅದಾರ, ಮುಂದೆ ಶಿಕ್ಷಣ ಕೊಟ್ಟರು ಅವರು ದೊಡ್ಡವರಾದ್ರು ಅವರು ಕೋಟಿಗಟ್ಟಲೆ ಆಸ್ತಿ ಗಳಿಸ್ಬೋದು. ಆದ್ರೆ ಈ ಒಂದು ಇಂಥ ಒಂದು ವಿಶೇಷವಾದಂಥ ಸಂಪ್ರದಾಯದಲ್ಲಿ ತನ್ನ ಬಳಗನ ಎಲ್ಲ ತಂದು ಇದ್ರಾಗ ಹೋಗೋದ ಇದು ಈ ಪಾರಮಾರ್ಥ ಮಾಡಕ್ಕೆ ಹಚ್ತಿರಲ್ಲ, ಅದು ಭಾಳ ಹೆಚ್ಚಿಂದ. ಅಂಥ ಒಬ್ಬ ಯಾಕಂದ್ರೆ ಶೃಂಗೇರಿ ಸಾಹೇಬರು, ನಮ್ಮ ಮಹಾದೇವಪ್ಪಣ್ಣವರು, ದತ್ತಾತ್ರೇಯವರು, ಇನ್ನೂ ಅನೇಕ ಇಲ್ಲೆಲ್ಲ ಚಂದ್ರಕಾಂತ್, ಇಲ್ಲೆಲ್ಲ ದೊಡ್ಡ ಕಾರ್ಯಕರ್ತರು ಭಾಳ ಅತ್ಯಂತ ವಿನಯ ಸ್ವರೂಪಿಗಳಾದ್ರೆ ಎಲ್ಲರೂ ಪ್ರತಿಯೊಬ್ಬರು. ಆದ್ದರಿಂದ ಇವತ್ತಿನ ಕಾರ್ಯಕ್ರಮನ ವಿಶೇಷ ಸಮಯ ಆಗೈತಿ. ಇಲ್ಲೆಲ್ಲ ಜಾಗರಣೆ ನಿಮಿತ್ತವಾಗಿ ಇಲ್ಲೆಲ್ಲ ಭಜನೆ ಪದ ಹಾಡೋರು ಬಂದಾರ, ಇಲ್ಲೆಲ್ಲ ದಾಸೋಹ ಇಲ್ಲಿ ಸದ್ಯ ಇಲ್ಲಿ ಮನಾಚರಿಸ್ಬೇಕು ಅಂತಾರೆ. ತಾವೆಲ್ಲ ಭಜನೆ ಮಾಡಬೇಕು, ಪ್ರಸಾದ ಮಾಡಬೇಕು. ಪ್ರಸಾದ ಮುಗಿದ ನಂತರ ಏನು ನೀವು ಮತ್ತೆ ಕೂತಿರಲ್ಲ, ಮತ್ತೆ ಜಾಗರಣೆ ನಿಮಿತ್ತವಾಗಿ ಏನು ಪದ ಆತಾರಲ್ಲ ಅದನ್ನು ಕೇಳಕ್ಕೆ ನೀವೆಲ್ಲ ಬಂದು ಕೂತು ಆ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತ ಕೇಳ್ಕೊಂಡು ಎರಡು ಮಾತು.